ಗೆಳೆಯರೇ ನಮಸ್ಕಾರ. ಇವತ್ತು ಚಿಂತಕ ನಾಟಕಕಾರ ಕೋಟಿಗಾನಹಳ್ಳಿ ರಾಮಯ್ಯ ಅವರ ಹುಟ್ಟುಹಬ್ಬ. ಆ ಈ ಸಂಭ್ರಮಕ್ಕೆ ಮತ್ತು ಒಂದು ಅವರ ಒಂದು ಪದ್ಯ ಓದೋಣ ಅಂತ ಬಂದೆ. ಅವರ ನನ್ನಜ್ಜ ಅಂತ ಒಂದು ಕವನ ಸಂಕಲನ, ಸದ್ಯಕ್ಕೆ ಪುಸ್ತಕ ನನ್ನ ಕೈಗೆ ಸಿಕ್ಕಲಿಲ್ಲ. ಸೊ ಅದರಿಂದ ಒಂದು ಪ್ರಿಂಟೌಟ್ ಇತ್ತು, ಆ ಪ್ರಿಂಟೌಟಿಂದ ಓದ್ತೀನಿ. ಕೋಟಿಗಾನಹಳ್ಳಿ ರಾಮಯ್ಯ ಸರ್ ಸು ಸು ಹಲವಾರು ನಾಟಕಗಳು ಬರೆದಿದ್ದಾರೆ. ಕಾಗೆ ಕಣ್ಣು ಇರುವೆ ಬಲ, ಮತ್ತು ನಾಯಿ ತಿಪ್ಪ, ಕೆಲವೊಂದು ನೆನಪಿಗೆ ಬರುವಂಥದ್ದು ಕೆಲವೊಂದು ಹೇಳಿದೆ ನಾನೀಗ. ಗೀಜಗ ಮತ್ತು ರತ್ನ ರತ್ನಪಕ್ಷಿ, ಮತ್ತು ತ ತಲಪರಿಗೆ ಅಂತ ಒಂದು ಸುಮಾರು ಇಂಟರ್ವ್ಯೂಗಳನ್ನ ಕಲೆಕ್ಟ್ ಮಾಡಿರೋ ಒಂದು ಸಂಕಲನ ಅವರ ಬಹಳ ಜನಪ್ರಿಯವಾದ ಒಂದು, ಜನಪ್ರಿಯ ಅಂದರೆ ಅದು ಒಂದು ಗಂಭೀರವಾದ, ಈಗ ರಂಗನಾಥ್ ಅಂತ ಒಬ್ಬರು ಮಿನಿಸ್ಟ್ರ್ ಇದ್ದರು ಆ ಥರದ್ದು, ಮತ್ತು ದಲಿತ ಕವಿಗಳು, ಸಾಹಿತಿಗಳು, ಚಿಂತಕರು ಇವ್ರನ್ನೆಲ್ಲ ಇನ್ ಸಂದರ್ಶನಗಳು ಮಾಡಿದ್ದ ಒಂದು ಸಂಕಲನ ತಲಪರಿಗೆ. ಅವರ ಒಂದು ಅಧ್ಯಯನ ಸಿಂಧ್ ಮಾದಿಗರ ಸಂಸ್ಕೃತಿ ಅಂತ ಒಂದು ಪುಸ್ತಕ ಬಂದಿತ್ತು. ಇದು ಹೆಜ್ಜೆ ಮಾತಾಡುವಂಥ ಅವರ ಹೋರಾಟದ ಹಾಡುಗಳು, ಈ ಥರ ಸುಮಾರು ಪುಸ್ತಕಗಳನ್ನ ಬರೆದಿದ್ದಾರೆ. ನಾವು ಇತ್ತೀಚೆಗೆ ಆಕೃತಿಯಿಂದ ದರ್ಗಾಮಾಳದ ಚಿತ್ರಗಳು ಅಂತ ಕೆ ಪಿ ಲಕ್ಷ್ಮಣ್ ಸಂಪಾದನೆ ಮಾಡಿ ಒಂದು ಪರಿಚಯ ಬರಹ ಕೊಟ್ಟಿದ್ದಾರೆ. ಇದನ್ನು ಕೂಡ ಪಬ್ಲಿಷ್ ಮಾಡಿದ್ದೀವಿ. ಈ ಪುಸ್ತಕಗಳು ನಿಮಗೆ ಬೇಕಾದರೆ ಅಟ್ಲೀಸ್ಟ್ ದರ್ಗಾಮಾಳದ ಪುಸ್ತಕಗಳು, ಧರ್ಮ ದರ್ಗಾಮಾಳದ ಚಿತ್ರಗಳಂತೂ ಸುಲಭವಾಗಿ ಸಿಗುತ್ತೆ. ಈಗ ಅದು ಮುಂಚೆ ಪದ್ಯ. ಬಂಡೆಗಳು ಮನುಷ್ಯರಂತೆ ಚಲಿಸುವುದಿಲ್ಲ. ಯಾರು ಹೇಳಲು ಸಾಧ್ಯ ಬಂಡೆಗಳು ಮನುಷ್ಯರಂತೆ ಚಲಿಸುವುದಿಲ್ಲವೆಂದು? ಅದು ಚಲನೆಯ ಗುಟ್ಟು ಬಲ್ಲವರು. ಹಾಗೊಂದು ವೇಳೆ ಹೇಳಬೇಕಾಗಿ ಬಂದಾಗ ನೆನಪು ನೆನಪಿಟ್ಟುಕೊಳ್ಳಬೇಕು ಅವರು ಎಲ್ಲಿಂದ ಎಲ್ಲಿಗೆ ನಡೆದು ಬಂದಿದ್ದೇವೆಂದು. ಅಮೆಜಾನಿನ ದಟ್ಟ ಕಾಡುಗಳು, ಸಹರಾ ಮರುಭೂಮಿಗಳು, ಎಲ್ಲ ಪರ್ವತ ಗಿರಿಶಿಖರಗಳ ಚಂದ್ರ ನೆತ್ತಿ ಕವಿದ ಮಂಜಿನ ಕಣಿವೆ ಕಂದರಗಳು, ಕಡಲಾಳದ ಸ್ವಪ್ನಲೋಕ, ಎಲ್ಲಕ್ಕೂ ಮಿಗಿಲಾಗಿ ನಮ್ಮ ಪೂರ್ವಿಕ ನೆಲೆಗಳು, ಶಿಲಾಗುಹಾ ಗೌವಂಗ್ ಗೌವಂಗರಗಳು. ಆದರೆ ಬಂಡೆಗಳು ಮಾತ್ರ ಇದ್ದಲ್ಲೇ. ಹಾಗಂತ ಹೇಳಬಹುದು ಹೇಳಬಹುದೇನೋ ಬಂಡೆಗಳು ಮನುಷ್ಯರಂತೆ ಮನುಷ್ಯರಂತೆ ಚಲಿಸುವುದಿಲ್ಲವೆಂದು? ಅದು ಚಲನೆಯ ಗುಟ್ಟ ಗುಟ್ಟು ಬಲ್ಲವರು. ಕೆಲವರು ಹೇಳಿಬಿಡಬಹುದು ಎತ್ತರದವರು ಔತಣ ಕೂಟಗಳಲ್ಲಿ ಕುಡಿದು ಉನ್ಮತ್ತರಾದಾಗ ಒಂದಿಷ್ಟು ಚರಿತ್ರೆಯ ಮೆನು, ಮನು, ಬುದ್ಧ, ಬಸವ, ಅಂಬೇಡ್ಕರ್, ಕೊಂಚ ಪೆರಿಯಾರರು ಇರುವಂತೆ. ಇನ್ನೂ ಹೇಳಬಹುದೋ ಏನೋ ಮುಳುಗಿದಾಗ ಕೂಡಲ ಸಂಗಮ, ಅಲ್ಲಮನ ಜುಟ್ಟು ಹಿಡಿದು ಎತ್ತು ಎತ್ತಿ ತಂದು ಕೂರಿಸಬಹುದು ಪಟ್ಟಕ್ಕೆ, ಮತ್ತದೇ ಅನುಭವ ಮಂಟಪದ ಚಟ್ಟಕ್ಕೆ. ಮುಳುಗಲೇಬೇಕಾಗುತ್ತದೆ ಮುಂದೊಂದು ದಿನ, ಇಂದು ಮುಳುಗಿ ಮರೆಯಾಗಿರುವಂತೆ ಸಂಗಮ ಕೂಡಲ ಸಂಗಮ. ಚರಿತ್ರೆಗೆ ನೆರೆ ಬಂದಾಗ ಯಾವ ದಡವ ಕೊಚ್ಚಬಲ್ಲದೋ ಬಲ್ಲವರು ಯಾರು, ಹೇಳಬಲ್ಲವರು ಯಾರು? ಇಂತಲ್ಲಿ ನಿಂತಲ್ಲಿ ಕತ್ತಲೆ ಕಂಡದಲ್ಲಿ ನಡೆದ ನಡೆಕಾರ ಮಾಯಕಾರ ಧರೆಗುರು ಮಂಟೇದರ ನಡೆಯನ್ನೆಲ್ಲಿ ಹುಡುಕುವುದು? ಹುಡುಕಿ ತಂದು ಇತಿಹಾಸದ ಯಾವ ಸೆರಗಿಗೆ ಕಟ್ಟುವುದು?
ಹಿಡಿದು ಕಂಡಾಯ ಕದರಿಗೆ ಚುಕ್ಕೆಗಳು ತತ್ತರಿಸುವಾಗ. ಆದರೆ ಬಂಡೆಗಳು ನಮ್ಮಂಥಲ್ಲ, ಮನುಷ್ಯರಂಥಲ್ಲ, ಕಿವಿಗೊಡಬಲ್ಲವು ಚುಕ್ಕೆಗಳ ನಾಡಿ ಮಿಡಿತಕ್ಕೂ ಕೂಡ. ಅಂತೆಯೇ ಭೂತಾಯ ಎದೆದನಿಗೂ, ನೀಲಗಾರರ ದನಿ ಹೆಜ್ಜೆ ಗುರುತಿಗೂ ಕಣ್ಣಾಗಬಲ್ಲವು, ಹೆಣ್ಣಾಗಬಲ್ಲವು ಜಗದ ಹುಟ್ಟು ತೊಟ್ಟಿಲಿಗೆ, ಎದೆ ಹಾಲ ಅಮೃತದ ಬಟ್ಟಲಿಗೆ. ಹೇಳಬಹುದು ಯಾರು ಬಂಡೆಗಳು ಇದ್ದಲ್ಲೇ ಇರುತ್ತವೆ ಎಂದು? ಒಳಗೊಳಗೆ ಕರಗಿ ನೀರಾಗಿ ಹರಿವ ಅಂತರಗಂಗೆಯ ನಾದ ನಿನಾದ ಕೇಳದವರು? ಆಗ ಮರುಗುತ್ತವೆ, ಕರಗಿ ಕಣ್ಣೀರಾಗಿ ಹರಿಯುತ್ತವೆ ಅಂತರಗಂಗೆಯಾಗಿ. ಯಾರು ತಾನೇ ಹೇಳಲು ಸಾಧ್ಯ ಬಂಡೆಗಳಿಗೆ ಹೃದಯವಿಲ್ಲವೆಂದು? ಅದು ಇದ್ದೊಂದ ಕಾರಣಕ್ಕೆ ಅಲ್ಲವೇ ಅಹಲ್ಯೆ ಅರಳಿ ಕಲ್ಲಾಗಿದ್ದು, ಅರಳದ ಗೌತಮನ ಎದೆ ಕಗ್ಗಲ್ಲಾಗಿದ್ದು, ಇಂದ್ರನ ಮೈತುಂಬ ನವಿಲು ಕಣ್ಣಾಗಿದ್ದು. ಆದ್ದರಿಂದಲೇ ಈಗಲೂ ಆಗಾಗ ಹಕ್ಕಿಗಳು ಅರಿಸು ಅರಸಿ ಬಂದು ರಣಬಿಸಿಲು ಕುಕ್ಕಿ ರಣಬಿಸಿಲು ಕಕ್ಕಿ ಕುಕ್ಕಿದರೂ ಲೆಕ್ಕಿಸದೆ ಕೂತು ಕುಶಲೋಪರಿ ನಡೆಸುವುದು. ಇಕ್ಕಿದ ಹಿಕ್ಕೆಯಲ್ಲಿ ಬೀಜ ಬಳವಳಿಯೊಂದನ್ನು ಕೊಟ್ಟು ಹೋಗುವುದು. ಬಂಡೆಗಳು ಹಕ್ಕಿಗಳಂತೆಯೇ, ಹಕ್ಕಿಗಿರುವಂಥದ್ದೇ ರೆಕ್ಕೆಗಳೂ ಬಂಡೆಗಳಿಗೂ. ಹೂತಂತೆ ಕರ್ಣನ ರಥದ ಗಾಲಿ ಹೂತು ಹೋಗಿವೆ ನೆಲಕ್ಕೆ ಬೇರಿಳಿಸಿ ಅಷ್ಟೇ. ಹಕ್ಕಿ ರೆಕ್ಕೆಗೆ ಇದ್ದಿರಬಹುದು ಅವಕಾಶ ಒಂದಿಷ್ಟು, ಅವಕಾಶದಾಕಾಶದಲ್ಲಿ ತೇಲಿ ತೇಲಿ ಮುಗಿಲ ಮಲ್ಲಿಗೆ ಮೂಸಿ ಮುಡಿವ ಸೊಗಸು. ಬಂಡೆಗಳ ರೆಕ್ಕೆಗಳ ಭಾಗ್ಯವೇ ಬೇರೆ. ಅದು ನೆಲ, ನೀರು, ಬೇರುಗಳ ಸಂದ ಬಂಧ ಸಂಬಂಧ. ಬೇರುಗಳು ಯಾವತ್ತೂ ಮಣ್ಣಲ್ಲಿ ಮುಚ್ಚಿ ಹೋಗಿರುತ್ತವೆ. ಮಣ್ಣಲ್ಲಿ ಮುಚ್ಚಿ ಹೋಗುವ ಯಾವುದೂ ಕಾಣಿಸುವುದಿಲ್ಲ ಚರಿತ್ರೆಯ ಕಣ್ಣಿಗೆ. ಮುಳುಗಿ ಮರೆಯಾಗುವುದೂ ಕೂಡ ಮುರಿದು ಮುರಿದು ಮುಳುಗಿದರೇನಂತೆ ಮಧುರೆ, ದ್ವಾರಕೆ, ಮಸೀದಿ, ಚರ್ಚು, ಕೂಡಲ ಸಂಗಮ ಏನಾದರೊಂದು ಮುಳುಗಲೇಬೇಕು, ಏನಾದರೊಂದು ಮುಳುಗಬೇಕು, ಇಲ್ಲವೇ ಮುಚ್ಚಿ ಮರೆಯಾಗಬೇಕು. ಬಾಣಂತಿ ಸತ್ತೆ ಬಾಣಂತಿ ಸತ್ತೆ ಉಗುರು ಕೂದಲು ಉಚ್ಚಿಷ್ಟ ಗುಜರಾತಿನ ಗರ್ಭ ಬಗೆದು ತೆಗೆದ ಭ್ರೂಣ ಕೂಸಿನ ಕುಸುಮ ಕಳೇಬರ. ಪೂರ್ಣ ಮುಚ್ಚಲಾಗದೆ ಮುಖವನ್ನಷ್ಟೇ ಹೊರಗಿಟ್ಟು ಭೋಪಾಲಿನ ವಿಷಗಾಲಿಯ ಬಲಿಗಂಧನ ಮುಚ್ಚಿದ ಕಣ್ಣು. ರಣಹದ್ದು ರೆಕ್ಕೆಯಡಿ ತುಂಡು ಬ್ರೆಡ್ಡಿಗೆ ತೆವಳುತ್ತಿರುವ ಇಥಿಯೋಪಿಯದ ಕೂಸು. ಏನಾದರೊಂದು ಮುಚ್ಚಿ ಮರೆಯಾಗಲೇಬೇಕು ಅಥವಾ ಮುಳುಗಬೇಕು ಮುರಿದು ಹಪ್ಪಳದಂತೆ ಗರಿ ಗರಿ ಬಾಬರಿ. ಅದು ಕೂಡ ಸೇತುವೆಯಾಗಿರಬಹುದು, ದಂಡಕಾರಣ್ಯದ ಏಕಲವ್ಯನ ಗುರು ಗುರುಕುಲ ಶಾಲೆಯಾಗಿರಬಹುದು. ಚಿಟ್ಟೆ ಹಿಡಿಯಲು ಹೋಗಿ ಜಾರಿ ಬಿದ್ದು ಚಿಟ್ಟೆ ಹಿಡಿಯಲು ಹೋಗಿ ಜಾರಿ ಬಿದ್ದ ಬಾಲ್ಕನಿಯ ಬಾಲಕಿಯ ಕೈಯೇ ಆಗಿರಬಹುದು. ಬಹು ಅಂತಸ್ತಿನ ಕಾಮಗಾರಿ ಕಟ್ಟಡದ ಮೇಲಂತಸ್ತ ಮೇಲಂತಸ್ತಾಗಿರಬಹುದು. ಯಾವುದಾದರೂ ಸರಿ, ಬೆವರು ಬೆರಗು ಕನಸು ಇರುವಂಥದ್ದು. ಹೀಗೆ ಯಾವುದು ಮುರಿದು ಬಿದ್ದರೂ ಪಾರವಿಲ್ಲದ ಆನಂದ, ವಿಘ್ನ ಸಂತೋಷ ಆದ್ದರಿಂದಲೇ ಇರಬೇಕು ಆದ್ದರಿಂದಲೇ ಇರಬೇಕು ಬುದ್ಧಿಜೀವಿ ಎನಿಸಿಕೊಂಡ ಕೆನೆಪದರ ಘರವಾಲಿಗರು ಯಾವತ್ತೂ ಮುಳುಗ ಬಯಸುವುದಿಲ್ಲ, ಮುಳುಗುವುದರ ಪರವಾಗಿಯೂ ಇರುವುದಿಲ್ಲ. ಅವರನ್ನು ಒಯ್ದು ಅನುಭವ ಮಂಟಪದ ಕಂಬ ಕಂಬಕ್ಕೆ ಕಟ್ಟಿದರು ಅದರ ಅದಕ್ಕೆ ಅವರು ಯಾವತ್ತೂ ತೇಲುವ ಕನಸಿಗರು. ಅದರಲ್ಲೂ ಯು ಜಿ ಸಿ ಮಟ್ಟಕ್ಕೇರಿದರಂತೂ ಅದ್ಭುತ ಮಾಂತ್ರಿಕ ತೇಲಾಟ, ಗಾಳಿ ಗಾಳಿ ಲೀಲೆಯ ಲಾಗಾಟ. ಆದ್ದರಿಂದ ಮುಳುಗುವುದರ ಬದಲು ತೇಲುವುದು ಇವತ್ತಿನ ಚಾರಿತ್ರಿಕ ಇಂಗಿತ ಇಂಗಿತ ಜ್ಞಾನವುಳ್ಳವರಿಗೆ. ಆದರೆ ಬಂಡೆಗಳು ತೇಲುವುದಿಲ್ಲ ಗಾಳಿಯಲ್ಲಿ. ಇಂಗಿತ ಜ್ಞಾನದ ಸೂತ್ರವಿಲ್ಲದೆ ಪಟ ಹಾರಲಾರದು ಗಾಳಿಪಟ. ಬೇಕಾದರೆ ಮುಳುಗಬಲ್ಲವು ನೀರಿನಲ್ಲಿ. ಯಾರಾದರೂ ಸರಿ ನೋಡಬಹುದು ನೀರಿಲ್ಲದಾಗ.
ನಿಂತ ನೀರ ಆಳ ಅಳೆದ ನೀರಗೆರೆಗಳ ಗುರುತು ನೀರಗೆರೆಗಳ ಗುರುತ ಅಳೆಯಲಾಗದು ಬಂಡೆಗಳನ್ನು ಇನ್ನಿತರ ಇನ್ನಿತರೆ ಅಳತೆ ಪಟ್ಟಿಗಳಿಂದ. ಅಳೆದುಕೊಳ್ಳುವುದಿಲ್ಲ ಬಂಡೆಗಳು ತಮ್ಮನ್ನು ತಾವೇ, ಹಿರಿಯರು ಹಿರಿಯದು ಕಿರಿಯದು ಕರಿಯದು ಬಿಳಿಯದು ಎಂದು. ಆದರೆ ಅಳೆದುಕೊಳ್ಳುತ್ತವೆ ಕಳೆದುಕೊಳ್ಳುತ್ತಾ ಜ ಜಗನ ಜಂಬ ಬೆಟ್ಟವಾಗುವ ಕನಸ ಸಾಕಾರದಲ್ಲಿ ಲೀನವಾಗಿ. ಯಾರು ಹೇಳುತ್ತಾರೆ ಬಂಡೆಗಳಿಗೆ ಆಕಾರ ಇಲ್ಲವೆಂದು? ಆಕಾರವಿದ್ದರೂ ಅಕೈರಾಗಿರುವುದಿಲ್ಲ ಅಷ್ಟೇ. ಯಾರಿಗೆ ಯಾವಾಗ ಹೇಗೆ ಬೇಕಾದರೂ ಕಾಣಿಸಬಲ್ಲವು, ಕಾಣಿಸುವಂತೆ ಬುದ್ಧನೋ ಭೀಮನೋ ಯೇಸುವೋ ಅಹಮದನೋ ಮಹಮ್ಮದನೋ ನಿರಾಕಾರ ಸಾಕಾರದಲ್ಲಿ. ತೊಡೆಕೂಸಿಗೆ ಮೊಲೆಯುಣಿಸುವ ತಾಯಂತೆ, ಇಲ್ಲ ಎದೆಗಪ್ಪಿ ಅಂಗಾತ ಆನಂದಿಸುವಂತೆ. ಸಿಡಿಮದ್ದು, ಆರೆ, ಗದ್ದಲ್ ಗುದ್ಲಿ, ಹುಳಿ, ಆಪು, ಜೆಸಿಬಿಗಳ ಅಬ್ಬರ ಆಕ್ರಮಣಗಳ ದುಸ್ ದುಸ್ವಪ್ನಕ್ಕೆ ಬೆಚ್ಚಿ ಗುಂಪಾಗಿ ಕೂತು ಮೌನ ಸಂವಾದ ನಡೆಸುತ್ತಿರುವಂತೆ ಈಗೀಗ ಆಕಾರ ಎಷ್ಟು ಬಗೆಗಳಲ್ಲಿ ಬೇಕಾದರೂ ಕಾಣ ಕಾಣಿಸ ಕಾಣಬಹುದು ಕಾಣಿಸಬಹುದು. ಈ ಬಹುರೂಪಿ ಗುಣವೇ ಬಂಡೆಗಳನ್ನು ಬಂಡೆಗಳಾಗಿಸಿರುವುದು. ಈಗ ಹೇಳಿ, ಬಂಡೆಗಳು ಚಲಿಸುವುದಿಲ್ಲವೇನು? ಮನುಷ್ಯರಂತೆಯೇ ಅಲ್ಲವೇನು? ಕ್ಷಮಿಸಿ, ಬಂಡೆಗಳಂತೂ ಮನುಷ್ಯರಂತೆ ಅಲ್ಲವೇ ಅಲ್ಲ. ಬಂಡೆಗಳೇ ಬೇರೆ, ಮನುಷ್ಯನೇ ಬೇರೆ. ಬಂಡೆಗಳು ಮನುಷ್ಯರಾಗುವುದಿಲ್ಲ. ಆದರೆ ಮನುಷ್ಯರಿಗೆ ಬಂಡೆಗಳಾಗುವ ದಾರಿ ಇದ್ದೇ ಇದೆ. ಬಂಡೆ ಬಿರುಕಿನ ಗರಿಕೆ ಚಿಗುರ ದಾರಿಯಲ್ಲಿ. ಕೋಟಿಗಾನಹಳ್ಳಿ ರಾಮಯ್ಯ ಅವರು ಬರೆದಿರೋ ಪದ್ಯ ಇದು. ಹದಿನಾಲ್ಕು ಹತ್ತು ಎರಡು ಸಾವಿರದ ಹತ್ತು. ಸರ್ಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಎಲ್ಲರಿಗೂ ಧನ್ಯವಾದಗಳು.